ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Rakshitha Basavaraj YouTube ಚಾನಲ್ಗೆ ಸ್ವಾಗತ. ಸೊ ನನಗೆ ವ್ಲಾಗ್ ಮಾಡದೆ ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ ಗೈಸ್. ಸೊ ಇದು ಒಂದು ಸಡನ್ ಪ್ಲ್ಯಾನ್ ಆಗಿತ್ತು ವ್ಲಾಗ್ ಮಾಡೋದು. ಯಾಕಂತಂದರೆ ನಮ್ಮ ಡ್ಯಾಡಿ ಜೊತೆ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಡ್ಯಾಡಿ ಕತೆ ಮಾಡ್ತಾ ಇದ್ದಾರೆ. ಸೊ ನಾನು ಅವ್ರ ಜೊತೆ ಜಾಯ್ನ್ ಆಗ್ತಾ ಇದ್ದೀನಿ. ನಂದು ಪ್ಲ್ಯಾನ್ ಏನಿರಲಿಲ್ಲ ಹೋಗಬೇಕು ಅಂತ, ಬಟ್ ಸಡನ್ನಾಗಿ ಪ್ಲ್ಯಾನ್ ಆಯಿತು ನಾನು ಹೋಗಬೇಕು. ಸೊ ಸಡನ್ನಾಗಿ ನೀನು ಬಾ ಅಂತ ಹೇಳಿದ್ರು. ಸೊ ಸಡನ್ನಾಗಿ ನಾನು ಹೋಗ್ತಾ ಇದ್ದೀನಿ ಆ್ಯಂಡ್ ಹೋಗಬೇಕು. ಬಟ್ ನನ್ನ ಫೋನಲ್ಲಿ ಗಿಂಬಲಲ್ಲಿ ಯಾವುದ್ರಲ್ಲೂ ಚಾರ್ಜರ್ ಇಲ್ಲ. ಫೋನ್ ಆಗಿರ್ಬೋದು, ಗಿಂಬಲ್ ಆಗಿರ್ಬೋದು, ಮೈಕ್ ಯಾವುದ್ರಲ್ಲೂ ಚಾರ್ಜರ್ ಇಲ್ಲ. ಯಾಕಂದರೆ ನಂದು ಪ್ಲ್ಯಾನ್ ಇರಲಿಲ್ಲ. ಸೊ ನಾನು ಇಂಟರ್ನ್ಶಿಪ್ ಅದು ಇದು ಅಂತ ಸ್ವಲ್ಪ ಓಡಾಡ್ತಾ ಇದ್ದೆ. ಇವಾಗ ಹೇಳಿದ್ರು, ಸೊ ಓಕೆ ನೋಡೋಣ ಅಂತ ಅಂದ್ಬಿಟ್ಟು ಸರಿ ಬರ್ತೀನಿ ಅಂತ ಹೇಳಿದ್ದೀನಿ. ಯಾವ ಊರು ಏನು ಅಂತ ನನಗೆ ಐಡಿಯಾನೂ ಇಲ್ಲ. ಸಡನ್ನಾಗಿ ಹೇಳಿದ್ದಾರೆ, ಸಡನ್ನಾಗಿ ಹೋಗ್ತಾ ಇದ್ದೀನಿ. ಪಟ್ ಪಟ್ ಅಂತ ಮಾತಾಡ್ತಾ ಇದ್ದೀನಿ because ನನಗೆ ಟೈಮ್ ಇಲ್ಲ. ಇವಾಗ ಹೋಗಿ ರೆಡಿಯಾಗಿ ಹೊರಡಬೇಕು. ಸೊ ನೋಡೋಣ ಎಲ್ಲಿ ಏನು ಅಂತ ಎಲ್ಲ ನಾನು ವಿಡಿಯೋ ಅಲ್ಲಿ ಹೋಗಿ ನಿಮಗೆ ಎಲ್ಲಿ ಏನು ಅಂತೆಲ್ಲ ಹೇಳ್ತೀನಿ. ನನಗೆ ಇಲ್ಲಿ ಏನು ಐಡಿಯಾಸ್ ಇಲ್ಲ. ಸೊ ನೋಡೋಣ ಹೆಂಗಿರುತ್ತೆ ಏನು ಅಂತ. ವ್ಲಾಗ್ನ ಕಂಪ್ಲೀಟ್ ಎಂಡ್ವರೆಗೂ ನೋಡಿ. ಇಷ್ಟ ಆದರೆ ಒಂದು like, share and subscribe to my channel. Already six o'clock ಆಗ್ತಾ ಬಂತು. ಎಷ್ಟು ಗಂಟೆಗೆ ಹೋಗೋದು ಏನು ಅಂತ ಅವರು ಕಾಲ್ ಮಾಡಿ ಕೇಳಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಗೈಸ್, ಫೈನಲಿ ರೀಚ್ ಆದ್ವಿ. ಇದು ಬಂದು ನರಸೀಪುರದ ಹತ್ರ ಇರೋದು. ಪ್ರಾಪರಾಗಿ ಈ ಹಳ್ಳಿ ಹೆಸರು ಏನಂತ ಗೊತ್ತಿಲ್ಲ, ನಾನು ಅಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ನಾನು ಅಲ್ಲಿ ಸ್ವಲ್ಪ ನಂಗೆ ಭಯ ಅಂತ ಹೇಳ್ಬಿಟ್ಟು ನನ್ನ ಕಸಿನ್ಗೆ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ. ಸೊ ಅವ್ರೇನು ಮಾಡಿಬಿಟ್ಟಿದ್ದಾರೆ, ವಿ ಯೂಟ್ಯೂಬ್ಗೆ ಮಾಡೋ ಥರ ಮಾಡಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಹಾಕೋ ಥರ ಮಾಡಿಬಿಟ್ಟಿದ್ದಾರೆ. ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಆ್ಯಂಡ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಕತೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಸಿಗ್ತೀನಿ.
ಸೊ ಗೈಸ್, ಗಿಂಬಲ್ ಮತ್ತು ಮೈಕ್ ಇಲ್ಲದೆ ಪ್ರಾಪರಾಗಿ ವಿಡಿಯೋನೇ ಮಾಡೋಕ್ಕಾಗಿಲ್ಲ. ಬಟ್ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದೆ. ಮಧ್ಯದಲ್ಲಿ ನನ್ನ ಫೋನ್ ಕೂಡ ಸ್ವಿಚ್ ಆಫ್ ಆಗೋಯ್ತು. ಸೊ ಅದಕ್ಕೆ ಪ್ರಾಪರಾಗಿ ಎಂಡಿಂಗ್ ಕರೆಕ್ಟಾಗಿ ನಾನು ಮಾಡೋಕ್ಕಾಗಲಿಲ್ಲ. ಸೊ ಇರೋ ವಿಡಿಯೋದಲ್ಲೇ ಎಂಡಿಂಗ್ ಮಾಡ್ತಾ ಇದ್ದೀನಿ. ಸೊ ಬೇಜಾರು ಮಾಡ್ಕೋಬೇಡಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ.